ಕೇಸ್ ಹೊರತುಪಡಿಸಿ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆಗೆ ಪ್ರತಾಪ್ ಅವ್ರು ತಲುಪಿದ್ದಾರೆ. ಮಿಡ್ ವೀಕಲ್ಲಿ ಬೇರೆ ಒಂದು ಚೋಕ್ ಕೊಟ್ಟರು. ಎಲ್ಲ ನೋಡಿದ್ರೆ ಹೇಗೆ ಅನಿಸ್ತಾ ಇದೆ ನಿಮಗೆ ಓವರ್ ಆಲ್ ಅವ್ರ ಜರ್ನಿ?
ಇಲ್ಲ, ಒಂದು ಬಿಗ್ ಬಾಸ್ ಅನ್ನುವಂಥದ್ದು ನನ್ನ ವೈಯಕ್ತಿಕ ಪ್ರಕಾರ ಏನಪ್ಪ ಅಂತಂದರೆ it's A ವ್ಯಕ್ತಿತ್ವದ ಗೇಮ್. ಅದು ವ್ಯಕ್ತಿತ್ವ, ಒಬ್ಬ ವ್ಯಕ್ತಿ ಯಾವ ಥರ ಇರ್ತಾನೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಸುಮಾರು ಜನ ಹೇಳ್ತಾ ಇದ್ದಾರೆ ಒಬ್ಬ ವ್ಯಕ್ತಿ ತುಂಬ ಹಾನೆಸ್ಟ್ ಆಗಿದ್ದಾನೆ, ಒಂದೇ ಥರ ಇದ್ದಾರೆ ಅಂತ ಅಂದ್ಬಿಟ್ಟು. ನೀವು ಬಿಗ್ ಬಾಸ್ನ ನೋಡಿದ್ರೆ ಗೊತ್ತಾಗುತ್ತೆ ಆ ವ್ಯಕ್ತಿ ಕ್ಯಾಮ್ರಾ ಹಿಂದ್ಗಡೆ ಯಾವ ಥರ ಮಾತಾಡ್ತಾರೆ, ಒಬ್ಬರ ಹತ್ರ ಇದ್ದಾಗ ಯಾವ ಥರ ಮಾತಾಡ್ತಾರೆ, ಬೇರೆಯವ್ರ ಬಗ್ಗೆ ಎಲ್ಲ ಯಾವ ಥರ ಮಾತಾಡ್ತಾರೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಅವ್ರು ಅಂದ್ಕೊಂಡಿದ್ದಾರೆ ನಾನು ಸುದೀಪ್ ಸರ್ ಬಂದಾಗ ಮಾತಾಡ್ತೀನಲ್ಲ ಅದು ಕರೆಕ್ಟು, ಸುದೀಪ್ ಸರ್ ಹಿಂದೆ ಎಲ್ಲ ಮಾತಾಡ್ತೀನಲ್ಲ ಅದು ಅವ್ರಿಗೆ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು. ಬಟ್ ಎಲ್ಲ ಜನಕ್ಕೂ ಗೊತ್ತಾಗ್ತಾ ಇರ್ತದೆ. ಆ ವ್ಯಕ್ತಿ ವ್ಯಕ್ತಿತ್ವ ಬಿಟ್ಟು ಕೆಲಸ ಮಾಡ್ತಿದ್ದಾರೆ ಹೊರತು ಪ್ರತಾಪ್ ಸರ್ ಎಲ್ಲೂ ಕೂಡ ಅವರ ಮಾತನ್ನು ಅವರು ಬದಲು ಮಾಡಿಲ್ಲ. ಅವ್ರು ಹೇಳ್ದಂಥ ರೀತಿಯಲ್ಲೇ ನಡ್ಕೊಂಡಿದ್ದಾರೆ, ಅವ್ರ ವ್ಯಕ್ತಿತ್ವನ ಅವ್ರು ಉಳಿಸ್ಕೊಂಡು ಬಂದಿದ್ದಾರೆ. ಅದರಿಂದ ಪ್ರತಾಪ್ ಸರ್ ಗೆದ್ದೇ ಗೆಲ್ತಾರೆ ಅನ್ನುವಂಥ ಸಂಪೂರ್ಣವಾದ ನಂಬಿಕೆ ಇದೆ. ಅಷ್ಟೇ ಅಲ್ಲದೇ ಆ ವ್ಯಕ್ತಿ ಈ ದೇಶಕ್ಕೆ ಒಂದು ದೊಡ್ಡ ಒಂದು ಆವಿಷ್ಕಾರನ ಮಾಡಬೇಕು ಅಂತ ಹೊರಡ್ತಾ ಇದ್ದಾರೆ. ಅದಕ್ಕೆ ಈ ಗೆಲುವು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಮುಂದೆ ಆ ಗೆಲುವನ್ನ ನೋಡ್ತೀರಾ.
ಸರ್, ಇನ್ನೊಂದು ಪ್ರತಾಪ್ ಅವ್ರ ಮೇಲೆ ರೀಸೆಂಟ್ ಎಲಿಗೇಷನ್ ಏನಂತ ಅಂದರೆ, ಅವರು ಸಿಂಪತಿ ಕಾರ್ಡ್ ಬಳಸಿದ್ರು ಸ್ಟಾರ್ಟಿಂಗಿಂದ. ಅವರು ಅದು ಇದು ಕಾಗೆ ಅದು ಇದು ಅಂತ ತುಂಬ ಆರೋಪ ಮಾಡಿದ್ರು. ಹೋಗಿ ಸುದೀಪ್ ಸರ್ ಕೂಡ ಕ್ಲಾಸ್ ತಗೊಂಡಿದ್ದಾರೆ. ಅದಕ್ಕೆ ನಿಮ್ಮ ರಿಯಾಕ್ಷನ್ ಏನು ಕೊಡ್ತಾ ಇದ್ದೀರಾ?
ಇಲ್ಲ, ಅವರು sympathy card first of all ಅವ್ರು ಸಿಂಪತಿ ಕಾರ್ಡ್ ಯೂಸೇ ಮಾಡಿಲ್ಲ, ಆಯಿತಾ. ಸಿಂಪತಿ ಕಾರ್ಡ್ ಯಾರು ಯೂಸ್ ಮಾಡ್ತಿರೋರು ಅಂತ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಒಳಗಡೆ ಹೋಗ್ಬಿಟ್ಟು ಒಬ್ರು ಅಳ್ತಾರೆ, ಬಾತ್ರೂಮಲ್ಲಿ ಅಳ್ತಾರೆ, ನಾವು ಅಂಥವ್ರು ಇಂಥವ್ರು ಗಜಗಾಂಭೀರ್ಯ ಅಂತೆಲ್ಲ ಮಾತಾಡುವಂಥವ್ರು ಅಳ್ತಾರೆ. ಆದರೆ ಹೊರಗಡೆಗೆ ಬಂದಾಗ ಅವರು ಬೇರೆ ಥರನೇ ಟ್ರೀಟ್ ಮಾಡ್ತಾ ನಿಂತಿರ್ತಾರೆ, ಅರ್ಥ ಆಯ್ತಾ? ಸೊ ಸಿಂಪತಿ ಕಾರ್ಡ್ ಯೂಸ್ ಮಾಡ್ತಿರೋರು ಅವರು, ಅರ್ಥ ಆಯ್ತಾ? ಯಾರು ಈಗ ನೀವೇ ಯೋಚನೆ ಮಾಡ್ಬೋದು, ಈಗ ಸಿಂಪತಿ ಕಾರ್ಡ್ ಯೂಸ್ ಮಾಡೋದಾಗಿದ್ದಿದ್ರೆ ಒಬ್ಬ ವ್ಯಕ್ತಿ ಇಷ್ಟು ದಿನ ಉಳ್ಕೊಳ್ಳಿಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ, ಆಯಿತಾ? ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ವಿಕಾಸನ ಆಗ್ತಾ ಇರುತ್ತೆ. ಒಂದ್ಸರಿ ಎಮೋಷನ್ ಆಗಿರ್ತಾರೆ, ಒಂದ್ಸರಿ ನಗ್ತಾ ಇರ್ತಾರೆ, ಒಂದ್ಸರಿ ಅಳ್ತಾ ಇರ್ತಾರೆ. ಬೇಜಾರಾದಾಗ ಎಲ್ಲ ಸರ್ವೇ ಸಾಮಾನ್ಯ ಎಲ್ಲರೂ ಅಳ್ತಾರೆ. ಅದನ್ನು ಸಿಂಪತಿ ಕಾರ್ಡ್ ಅಂತ ಅನ್ಕೊಳ್ಳೋದಿತ್ತು ಅಂದರೆ ಹಾಗಾದ್ರೆ ಇವ್ರು ಹತ್ತಿದ್ನೇನಂತ ಹೇಳ್ತಾರೆ. ನೆನ್ನೆ ಅದೇ ಉಂಟು ಒಂದು 2.6 ಮಿಲಿಯನ್ಸ್ ವ್ಯೂಸ್ ಹೋಗಿದೆ ಯಾವುದರಲ್ಲಿ, ಕಲರ್ಸ್ ಕನ್ನಡದಲ್ಲಿ ಒಂದು ಇದು ಬಿಟ್ಟಿದ್ದಾಗ. ಅವ್ರ ಹತ್ರ ಮಾತ್ರ ಅದನ್ನು ಏನಂತ ಅದನ್ನು ಸಿಂಪತಿ ಅಲ್ಲ ಅಂತ ಹೇಳೋದು, ಇವ್ರ ಹತ್ರ ಮಾತ್ರ ಅದನ್ನು ಸಿಂಪತಿ ಅನ್ನುವಂಥದ್ದು ಎಷ್ಟು ನ್ಯಾಯ? ಕಾಗೆ ಅಂತ ಹೇಳಿರೋರ ಬಗ್ಗೆ ನಾನು ಒಂದು ಕ್ಲಾರಿಟಿ ಕೊಡಬೇಕು ದಯವಿಟ್ಟು. ಮೇಡಮ್, ನಿಮ್ಮ ಹೆಸರು ನನಗೆ ಕ್ಲಿಯರಾಗಿ ಗೊತ್ತಿಲ್ಲ, ನೀವು ಯಾರು ಅಂತ ನನಗೆ ಗೊತ್ತಿಲ್ಲ, ನಿಮಗೂ ನನಗೂ ಸಂಬಂಧ ಇಲ್ಲವೇ ಇಲ್ಲ. ಬಟ್ ನಾನು ಎರಡು ವಿಚಾರ ಕ್ಲಿಯರಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಬ್ಬ ವ್ಯಕ್ತಿ ಗೆಲ್ತಿದ್ದಾನೆ ಅಂತ ಹೇಳ್ತು ಅಂತಂದರೆ, ಅಥವಾ ಒಬ್ಬ ವ್ಯಕ್ತಿ ಇಲ್ಲೇ ಉಳಿದಿದ್ದಾನೆ ಅಂತ ಹೇಳ್ತು ಅಂತಂದರೆ, ಪರ್ಸ್ನಲ್ ಈಗೋನ ದಯವಿಟ್ಟು ಖರ್ಚು ಮಾಡೋಕೆ ಹೋಗ್ಬೇಡಿ. ಯಾಕೆ ಅಂತ ಹೇಳ್ತು ಅಂತಂದರೆ, ಆ ವ್ಯಕ್ತಿ ಅಷ್ಟಿಲ್ದೇ ಒಂದು ಆ ದೊಡ್ಡ ವೇದಿಕೆಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ದೊಡ್ಡ ವೇದಿಕೆಗೆ ಹೋಗಿದ್ದಾರೆ, ಇಷ್ಟು ಜನರು ಓಟ್ನ ಸಂಪಾದನೆ ಮಾಡ್ತಿದ್ದಾರೆ, ಇಷ್ಟು ಜನರು ಅವರಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ನೀವು ನೋಡ್ಬೋದು, ಒಂದೊಂದು ವಿಡಿಯೋ ಬಿಟ್ಟಾಗ್ಲೂ ಕೂಡ ಅವರಿಗೆ ಬೀಳುವಂಥ ಜೈ ಪ್ರತಾಪ್ ಆಗ್ಬೋದು, ಪ್ರತಾಪ್ ಬಾಸ್ ಅಂತ ಅನ್ನೋದು, ಪ್ರತಾಪ್ ವಿನ್ನರ್ ಅಂತ ಅನ್ನೋದಾಗ್ಬೋದು, ಅದೆಲ್ಲ ಬರ್ತಿದೆ ಅಂತಂದರೆ ಸುಮ್ಮನೆ ಫೇಕಾಗಿ ಯಾರೂ ಮಾಡ್ತಾ ಇಲ್ಲ. ಈವನ್ ನಾನೊಬ್ಬ ಡೈರೆಕ್ಟ್ರಾಗಿ ನಾನು ಇವತ್ತೂ ಕೂಡ ನಮಗೆ ಯಾರೂ ಗೊತ್ತಿಲ್ಲ, ನಮಗೆ ಸೋಷಿಯಲ್ ಮೀಡಿಯಾದವರಾಗಲಿ ಯಾರೂ ನಮಗೆ ಗೊತ್ತೇ ಇಲ್ಲ. ನೀವೆಲ್ಲ ಇವತ್ತೇ ನನಗೆ ಪರಿಚಯ ಆಗಿದ್ದು, ಕರೆಕ್ಟಾ? ನಾವು ಅಷ್ಟು ಹಾನೆಸ್ಟ್ ಆಗಿದ್ದೀವಿ, ಎಲ್ಲ ಆರ್ಗ್ಯಾನಿಕ್ ಆಗಿ ಬರ್ತಾ ಇದೆ. ದಯವಿಟ್ಟು ಮೇಡಮ್, ಒಬ್ಬರ ಬಗ್ಗೆ ಅಲಿಗೇಷನ್ ಮಾಡಬೇಕಾದ್ರೆ ಸ್ವಲ್ಪ ನಾಲ್ಗೆನ ಹಿಡ್ತಾ ಇಟ್ಕೊಂಡು ಮಾತಾಡಿ, ಆಯಿತಾ? ಯಾರು ಯಾರು ಅಲ್ಲ. ನಾವು ಯಾರಾದರೂ ನಿಮ್ಮ ಬಗ್ಗೆ ಒಂದು ತಪ್ಪಾಗಿ ಮಾತಾಡಿದ್ರೆ ನಿಮ್ಮ ಪೇರೆಂಟ್ಸ್ಗೆ, ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಫ್ರೆಂಡ್ಸ್ಗೆ ಎಷ್ಟು ಹರ್ಟ್ ಆಗುತ್ತೋ ಅಷ್ಟೇ ಹರ್ಟು ನಮಗೆ, ನಮ್ಮ ಫ್ಯಾಮಿಲೀಸ್ಗೆ, ಅವ್ರ ಫ್ಯಾಮಿಲೀಸ್ಗೆ ಎಲ್ಲ ಕಡೆ ಹರ್ಟ್ ಆಗಿದೆ.